ಹಾಂ ನಮ್ಮ
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ನಮ್ಮ ಭಾಗದ ಒಂದು ವಿಶೇಷತೆಯನ್ನ ಆ, ತೋರಿಸ್ತಾ ಇದ್ದೀವಿ. ಆ ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಮಾಶಾಳ ಗ್ರಾಮದಲ್ಲಿದ್ದೀವಿ. ಇದು ಅಫ್ಜಲ್ಪುರ ತಾಲೂಕಿನಲ್ಲಿ ಬರ್ತದೆ. ನಾವು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಒಂದು ವಿಶೇಷವಾದಂತ ಆ, ಕುಳ್ಳಿನಿಂದ ತಯಾರು ಮಾಡಿದಂತ ಸ್ಟೋರೇಜ್ ಅಂತಾನೆ ಹೇಳ್ಬೋದು. ಅದನ್ನ ನೋಡಿದ್ವಿ, ತುಂಬಾ ಖುಷಿ ಆಯ್ತು. ನಮ್ ಕಡೆ ಎಲ್ಲ ಮರೆಮಾಚಿ ಹೋಗಿವೆ. ಆ, ಹಿಂದಿನ ಕಾಲದಲ್ಲೆಲ್ಲ ಈ ರೀತಿ ಸಂರಕ್ಷಿಸ್ಕೊಂಡು ಬರ್ತಿದ್ರು. ಆ ಈಗ ನ- ನೋಡಕ್ಕೆ ಒಂಥರ ಆಶ್ಚರ್ಯ ಆಗ್ತಾ ಇದೆ. ಆ ಓ, ನಮ್ ಜೊತೆ ಒಬ್ರು ಅಜ್ಜಿ ಇದ್ದಾರೆ. ಇದನ್ನ ಯಾವ ತರ ಮಾಡ್ತಾರೆ, ಇದನ್ನ ಯಾವ ತರ ಬಳಸ್ತಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಅಜ್ಜಿ, ನಿಮ್ಮ ಹೆಸರೇನ್ರಿ?
ಹಾಂ ಹೌದು ರೀ. ನನ್ನ ಹೆಸ್ರು ಮೇನಾಬಾಯಿ ರೀ.
ಆ, ಯಾ- ಯಾವ ಊರ್ರಿ ಇದು?
ನಾ ಮಾಸ್ಯಾಳ್ ರೀ.
ಹಾ ಹಾ ಇದು ಏನಂತೀರಿ ನೀವು ಇದಕ್ಕ?
ಹಾಂ. ಅದಕ್ಕೆ ಕುಳ್ಬಾನ.
ಕುಳ್ಳುಬಾನ.
ಹಾಂ ರೀ.
ಯಾವ ತರ ಮಾಡ್ತೀರ ಅಜ್ಜಿ ಇದನ್ನ?
ಅಂದ್ರೆ ನಾವು ಏನದ ಹೆಂಡಿ ಮುಂಜಾನೆ ಎದ್ದು ಹೆಂಡ ಕಸ ಮಾಡಿ ಮತ್ತೇನದ ಹೆಂಡಿ ಎಲ್ಲ ಗೋಳೆ ಮಾಡಿ ಅದಕ್ಕೆ ಕಿವುಚ್ಕೊಂಡು ತಂದು ಕಿಸ್ನಿಕೆ ಇಲ್ಲಿ ಬಡಿತೇವೆ.
ಹಾ ರೀ. ಹಾ ರೀ. ಬಡಿತೀರಿ?
ಹಾಂ, ಬಡಿತೇವೆ.
ಹಾ ರೀ.
ಬಡ್ದು ಗೋಳೆ ಮಾಡಿ ಇಟ್ಟು ಅವಕ್ಕೇನದ ಕುಳ್ಳಾಗನ ಹೋಳಿ ಹುಣ್ಣಿಮೆ ಬರಲಿ, ನಮ್ಮ ಶಿವರಾತ್ರಿ ಆಗದ ಗಳಿಗೆಲೆ ನಾವು ಏನದ ಬಾನ ಒಡ್ತೇವೆ.
ಹಾ ಹಾ ಯಾವ ನಮೂನೆ ಹೊಡ್ತೀರ ಅಜ್ಜಿ?
ಇದು ಈ ಥರ ಅದ ನೋಡ್ರಿ ಇಲ್ಲಿ.
ಹಾ ರೀ.
ಹಾಂ, ಈ ಥರ ಹಿಂಗೆ ಒಡ್ತೇವೆ.
ಹಾ ಹಾ
ಅವು ಏನದ ಮಳೆಗಾಲದಿಂದ ನಾವು ಹೆಂಡಿಲೇ ಅದು ಸಾರ್ಸ್ಕೋತು ಅದಕ್ಕೆ ಮುಚ್ಕೋತ ಬರ್ತೇವೆ.
ಒಟ್ಟಿದ ಮೇಲೆ ಹಂಗೆ ಮ್ಯಾಲ ಸಾರ್ಸ್ಕೊಂತ ಹೋಗ್ತೀರಿ?
ಸಾರ್ಸ್ಕೋತೆ ಬರ್ತೇವೆ ರೀ ಹಿಂಗೆ ಹಿಂಗೆ ಸಾರ್ಸೋದು.
ಹಾ ಹಾ
ಅದಕ್ಕೆ ಹೆಂಡಿ ಅದೇ ಹೆಂಡಿನೇ ಬಡಿಯೋದು, ಅದಕ್ಕೆ ಮುಚ್ಕೋತ ಏನದ ಮಳೆಗಾಲದಿಂದ ಏನಾರ ಒಂದು ಮುಚ್ಚಿ ಬಿಡ್ತೇವೆ, ಆಯ್ತು ರೀ.
ಹಾ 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 ತಾಡ್ಪತ್ರಿ ಏನಾದ್ರು ಹಾಕ್ತೀರಿ ಮ್ಯಾಲ ಮಳೆಗಾಲದಾಗ?
ಹಾಂ ಹಾಂ ಹಾಕ್ಬಿಡ್ತೇವೆ ರೀ. ಹಾಂ,
ಹಾ, ಆಮೇಲೆ ಎಷ್ಟು ದಿನ ಆದ್ಮೇಲೆ ಬಳಕೆಗೆ ತೊಗೊಂತೀರಿ?
ಅದು ನಾಳೆಗೆ ನೋಡ್ರಿ ನಮ್ದು ಹೋಳಿ ಹುಣ್ಣಿಮೆ ಏನು ಬರ್ತದಲ್ರಿ, ಆ ಎಳಗ ಅದಕ್ಕೆ ಪೂಜೆ ಮಾಡ್ತೇವೆ.
ಹಾ.
ಮತ್ತೆ ಪೂಜೆ ಮಾಡಿ ನಂತರ ಒಡೆಯೋದು.
ಹಾ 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 ಒಂದ್ ಕಡ್ಲಿಂದ ಹೊಡಿತೀರೇನ್ರಿ?
ಹಾಂ ನಮಗೆ ಹಾಂ, ಒಂದು ಜರ ಒಡೆದ್ರಿ ಒಂದು ಕಡೆ ಒಡಕ್ ಒಡ್ಕೊಂಡು ನಾವು ಒಳಗಿನೆಲ್ಲ ಕುಳ್ ತೊಕೋತೇವೆ.
ಹಾ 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 ಹೆಂಗೆ ಎದದಕ್ಕೆ ಬಳಸ್ತಾರಮ್ಮ ಕುಳ್ಳು?
ನಮಗೆ ಬೇಕಾದಾಗ ನಾವು ಬಳಸ್ಕೋತೇವೆ. ನಾವು ಹಾಲಿಗೆ ಬಳಸ್ತೇವೆ, ರೊಟ್ಟಿ ಒಣಗಿ ಮಾಡಕ್ಕೆ ಬಳಸ್ತೇವೆ ರೀ, ನೀರು ಕಾಯ್ಸಕ್ಕೆ ಬಳಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಮತ್ತೇನದ ಬಾಣ್ತನ ಆಯ್ತು ಮನ್ಯಾಗ ಹೆಣ್ ಮಗ ಹೆಣ್ಮಗಳದಾಲಿ ಇವತ್ತು ಸೊಸಿದಾಲಿ ಬಾಣ್ತನಕ್ಕೆ ಏನದ ಅವ್ರಿಗೆ ಮೈ ಕಾಸಲ್ಕ ಗಟ್ಟುಮುಟ್ಟು ಆಗೋ ಸಲ್ಯಕ್ಕೆ ಅದು ಕಾಸ್ಬೇಕು.
ಈಗ ಈಗಿನ ಕಾಲದಾಗ ಎಲ್ಲ ದವಾಖಾನೆ ಬಾಣ್ತನ ಆಗ್ಲಕತ್ತೇವ್ರಿ.
ಈಗ ನಮ್ಮ ಮನ್ಯಾಗ ನಮ್ಮ ಹೆಣ್ಮಕ್ಳು ಕಸ್ಕೋತಾರ್ರಿ, ನಮ್ಮ ಹೆಣ್ಮಕ್ಳು ನಮ್ಮ ಸೊಸ್ತ್ಯಾರು ಇನ್ನೂ ಅದಾರ ನಮ್ಮ ಪದ್ಧತ.
ಹ್ಮ್ ಹಾ ಹಾ ಹಾ
ಮತ್ತು ಮುಂದಿನ ಮುಂದೆ ಸೇವೆ ನಾವು ಸತ್ತ ಬಳಕ ಅವ್ರು ಏನು ಯಾಕೆ ಮಾಡಲ್ರು.
ಹಾ ಹಾ ಆಯಿ ಮ- ಮೊದಲೆಲ್ಲ ಕುಳ್ಳಿನ ಮೇಲೆ ಹಾಲು ತುಪ್ಪ ಕಾಸ್ತಿದ್ರು, ಈಗೆಲ್ಲ ಗ್ಯಾಸ್ ಬಂದವ.
ಹಾಂ ಆಯ್ತು.
ಅದಕ್ಕೆ ಇದಕ್ಕೆ ಏನ್ ಫರಕ್ ಅದ?
ಹಾಂ, ಗ್ಯಾಸ್ ಬಂದ್ರೆ ನೋಡಪ್ಪ, ಅದಕ್ಕೆ ಕುಳ್ಳ ಗ್ಯಾಸ್ ನಾವು ಏನದ ತುಪ್ಪ ಕಾಸ್ತೇವೆ, ಒಲಿ ಮೇಲೆ ಕಾಯಿಸೋ ತುಪ್ಪ ಚಂದಾಗಿರ್ತದ.
ಹ್ಮ್
ಮತ್ತು ಅದರಿಂದ ಉಳ್ಳಕ್ಕೆ ಬಿ ಸ್ವಾದ ತುಪ್ಪ.
ಹ್ಮ್ ಹ್ಮ್
ಗ್ಯಾಸಿನ ಮೇಲೆ ಕಾಸ್ತೇವೆ ನಾವು ಫಕ್ತ ಏನಾದ್ರ ಗ್ಯಾಸಿನ ಮೇಲೆ ಚಾ ಏನಾರ ಒಂದಿಟ್ಟು ಬ್ಯಾಳಿ ಕುದ್ಸೋದು ಅದು ಅಟ್ಟೆ ಮಾಡ್ತೇವೆ.
ಹ್ಮ್ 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 ಕುಳ್ಳಿನ ಮೇಲೆ.
ಉಳ್ಕಿದೆಲ್ಲ ಅಡ್ಗೆ ನಾವೆಲ್ಲ ಕುಳ್ಳಿನ ಮೇಲೆ ಮಾಡ್ತೇವೆ ನಾವು. ರೊಟ್ಟಿ ಪಲ್ಯ ಪಲ್ಯ ಅಟ್ಟೆ ಮಾಡ್ತೇವೆ ಅದ್ರ ಮೇಲೆ. ಅದು ಅಟ್ಟೆ ರುಚಿ ಸ್ವಾದ ಬರಲ್ಲ. ಮತ್ತೊಂದಿನ ಸೊಸಿಗೆ ಬೈದ್ ಕಿಸ್ನಿಕೆ ಒಲಿ ಮೇಲೆ ಮಾಡಕ್ಕೆ ಹಸ್ತನ. ಹ್ಞೂ, ಅದೇನು ಈಗ ಮೂರು ದಿನದ ಗ್ಯಾಸ್ ಬಂದದವ, ಅದು ಏನು ನಮ್ಗೆ ಸ್ವಾದ ಹತ್ತಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಲಿ ಮೇಲೆ ಮಾಡ್ದಾಗ ಒಲಿ ಮೇಲೆ ಮಾಡಕ್ಕೆ ಹತ್ತೇವೆ.
ಈ ಕುಳ್ಳಿಲಿಂದ ಹಾಲು ಕಾಸೋದು ತುಪ್ಪ ಕಾಸೋದ್ರಿಂದ ಸ್ವಾದ ಬರ್ತದೆ.
ಹಾಂ ಹಾಂ, ತುಪ್ಪ ಕಾಸೋದು ಕುಳ್ಳಿನಿಂದ ಎಲ್ಲ.
ಕೆನೆ ಹೆಂಗ್ ಬರ್ತದೆ?
ಹ್ಮ್
ಹ್ಞೂ, ಕೆನಿ ಅದು ಏನು ಹೇಳಕ್ ಬರ್ರಪ್ಪ, ಮನಾರ ಹಂಗೈ ಪಿಂಡ್ ಕೆನಿ ಬರ್ತದ.
ಗ್ಯಾಸಿನ ಮೇಲೆ.
ಗ್ಯಾಸಿನ ಮೇಲೆ ಬರಂಗಿಲ್ಲ. ಗ್ಯಾಸಿನ ಮೇಲೆ ಹಾಲು ಕಾಯ್ತೇವೆ, ಒಂದು ಗಳಿಗೆ ಕಾಸ್ತೇವೆ, ಒಯ್ದು ತಿಂದ್ಕೆ ಒಳಗೆ ಒಯ್ದಿರ್ತಾರೆ ಇದ್ರಾಗ ಈಗಿನವರು.
ಫ್ರಿಜ್ನಾಗ. ಹ್ಮ್ ಹ್ಮ್.
ಅದು ನಾವು ಚಂತನ ಅದ್ರ ಮೇಲೆ ಒಲೆ ಮೇಲೆ ಇಡ್ತೇವೆ. ಸಂಜೆ ಮಾಡಿ ಸಂಜೆ ಮಾಡಿ ತೆಗ್ದೆ ಅದು ಕೆಂಪಾಗಿ ಮುಚ್ಚಿಟ್ಟು ಮೂರು ದಿನ ಕಾಸ್ಲಿ, ನಾಲ್ಕು ದಿನ ಕಾಸ್ಲಿ, ನಮ್ಗೆ ತುಪ್ಪಿನ ಫೈದೆ ಅದಾವಪ್ಪ.
ಹೌದು. ಹ್ಮ್ ಹ್ಮ್ ಹ್ಮ್.
ಹಾಂ ಹಾಂ ಮತ್ತೆ ಹಾಂ ಆಯ್ತು.
ಸರಿ ಅಜ್ಜಿ, ತುಂಬಾ ಧನ್ಯವಾದಗಳು ಅಜ್ಜಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸಾಮಾನ್ಯವಾಗಿ ಕುಳ್ಳುಗಳಿಗೆ ತುಂಬಾ ಮಹತ್ವ ಇದೆ. ಆ ಹಿಂದಿಕಿನ ಕಾಲದ ಬ ಕಾಲದಿಂದಲೂ ಕುಳ್ಳುಗಳನ್ನ ಬಳಸ್ತಾ ಬಂದಿದ್ದಾರೆ. ಈಗ ಗ್ಯಾಸ್ ಸಿಲಿಂಡರ್ ಅವು ಇವು ಬಂದು ಇವನ್ನ ಬಳಕೆ ಕಡಿಮೆ ಆಗಿದೆ. ಆದ್ರೆ ಇದು ಇದನ್ನ ಬಳಕೆ ಮಾಡೋದ್ರಿಂದ ಮನೆಯಲ್ಲಿ ಒಳ್ಳೆ ವಾತಾವರಣ ಇತ್ತು. ಇದ್ರ ಹೊಗೆಯಿಂದ ಯಾವುದೇ ಕ್ರಿಮಿಕೀಟಗಳು ಮನೆಯಲ್ಲಿ ಇರ್ತಿರ್ಲಿಲ್ಲ. ಹಾಗಾಗಿ ಆ, ಹಿರಿಯರು ಈ ಕುಳ್ಳಿನ ಪದ್ಧತಿಯನ್ನ ಮುಂದುವರ್ಸ್ಕೊಂಡು ಬಂದಿದ್ರು. ಆದ್ರೆ ಈಗಿನ ಕಾಲದಲ್ಲಿ ಎಲ್ಲಾನು ಮರೆಮಾಚಿ ಹೋಗ್ತಾ ಇವೆ. ಈ ವಿಶೇಷವಾಗಿ ಬಾಣಂತಿಯರಿಗೆ ಇದು ಈ ಕುಳ್ಳಿನ ಬೆ ಹೊಗೆ ಮಾಡಿ ಆ, ಕಾವು ಕೊಡ್ತಾ ಇದ್ರು. ಅಂದ್ರೆ ತಲೆ ಸ್ನಾನ ಮಾಡಿದಾಗ ಇದ್ರ ಹೊಗೆಯಿಂದ ತಲೆಗೆ ಆ ಹೊಗೆ ಕೊಟ್ಟಾಗ ಅವರಿಗೆ ಆರೋಗ್ಯದಲ್ಲಿ ಸುಧಾರಣೆ ಆಗ್ತಿತ್ತು, ಬಾಣಂತಿಯರು ಗಟ್ಟಿ ಮುಟ್ಟಾಗ್ತಿದ್ರು. ಆದ್ರೆ ಈಗಿನ ಕಾಲದಲ್ಲಿ ಆಸ್ಪತ್ರೆ ಡೆಲಿವರಿ ಆಗಿ ಆ, ಐದ್ ದಿನದಲ್ಲೇ ಮನೆಗೆ ಬಂದು ಕೆಲಸನೂ ಮಾಡ್ತಾರೆ. ಆದ್ರೆ ಅವಾಗ ತುಂಬಾ ಪಾಲನೆಗಳನ್ನ ಮಾಡ್ತಿದ್ರು.
ಅವ ಮೂರು ತಿಂಗಳ ತನ ವರ್ಷ ಬಿಟ್ಟು ಕೆಳಗೆ ಇಡ್ತಿದ್ದಿಲ್ರಿ ನಾವು.
ಮೂರ್ ತಿಂಗಳವರೆಗೂ ಹೊಗಿ ಕೊಡ್ತಿದ್ರು.
ಹಾಂ, ನಮ್ಮ ನಮ್ಮ ಅಮ್ಮಗಳೇ ನಮ್ಗೇನ ಉಳ್ಸಿಲ್ರಿ.
ಹಾ ರೀ.
ಹಾಂ, ಅದಕ್ಕೆ ನಾವು ಅದಕ್ಕೆ ಇಟ್ಟು ನಾವು ಗಟ್ಟು ಮುಟ್ಟಿದ್ದೇವೆ ನಾವು.
ಹಾ ಇದನ್ನ ಆ, ಕುಳುಗಳನ್ನೆಲ್ಲ ಪ್ರತಿದಿನ ಆ, ತಟ್ಟಿ ತಟ್ಟಿ ಅದನ್ನ ಒಂದ್ ಕಡೆ ಶೇಖರಣೆ ಮಾಡಿ ನಂತರ ಆ, ನೀಟಾಗಿ ಯಾವ ರೀತಿ ಜೋಡಿಸಿದಾರೆ ನೋಡ್ಬೋದು.
ಹ್ಞೂ
ಜೋಡಿಸ್ಕೊಂಡು ಅದಕ್ಕೆ ಮೇಲ್ಗಡೆ ಸಗಣಿಯಿಂದನೇ ಲೇಪನ ಮಾಡಿ ಬಿಟ್ಬಿಡ್ತಾರೆ. ಮುಂದಿನ ದಿನಗಳಲ್ಲಿ ಅದನ್ನ ಬಳಕೆಗೆ ತಗೊಂತಾರೆ. ರೈತರು ಕೂಡ ಪ್ರತಿಯೊಬ್ಬರು ಈ ರೀತಿ ಮಾಡ್ಕೋಬೇಕು. ಈಗ ಗ್ಯಾಸ್ ಬಂದಿದೆ, ಮನೆಯಲ್ಲಿ ಗ್ಯಾಸಲ್ಲಿ ಅಡಿಗೆ ಮಾಡ್ತೀರಿ ಓಕೆ, ಆದ್ರೆ ಇಂಥ ಕುಳ್ಳುಗಳನ್ನ ನಾವು ಕೃಷಿಗೂ ಬಳಸ್ಕೋಬಹುದು. ಒಂದು ಹತ್ತತ್ತು ಕುಳ್ಳುಗಳನ್ನ ನಾವು ಆ, ಒಂದು ಹತ್ತು ಲೀಟರ್ ನೀರೆಲ್ಲ ನೆನೆಸಿ ಒಂದು ಹತ್ತು ಹದಿನೈದು ದಿನ ಬಿಟ್ಟು ಅದನ್ನ ಸೋಸ್ಕೊಂಡು ಬೆಳೆಗಳಿಗೆ ಸಿಂಪಡಣೆ ಸಿಂಪಡಣೆ ಮಾಡಿದ್ರೆ ಅಮಿನೋ ಆಸಿಡ್, ಜಿಬ್ರಾಲಿಕ್ ಆಸಿಡ್ ಈ ತರ ಹಲವಾರು ತರದ ಔಷಧಿ ಗುಣಗಳು ಈ ಕುಳ್ಳುಗಳಿಂದ ಪಡಿಬೋದು. ನಮ್ಮ ಬೆಳೆಗೆ ಗ್ರೋತ್ ಪ್ರಮೋಟರ್ ಆಗಿ ಕೂಡ ಕೆಲಸ ಮಾಡ್ತದೆ. ವಿಶೇಷವಾಗಿ ಹಾಲು ಕಾಯಿಸುವುದಕ್ಕೆ ಕುಳ್ಳುಗಳನ್ನ ಬಳಸ್ತಾರೆ. ಈ ಕುಳ್ಳುಗಳಿಂದ ಕಾಯಿಸಿದ ಹಾಲು ತುಂಬಾ ಮಹತ್ವ ಇರ್ತದೆ. ಇಂಥ ಕುಳ್ಳುಬಾನದ ಬಗ್ಗೆ ಮಾಹಿತಿ ನೀಡಿದಂತ ಅಜ್ಜಿಯವರಿಗೆ ತುಂಬಾ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಶೇರ್ ಮಾಡ್ರಿ, ಎಲ್ರಿಗೂ ಇದರ ಮಾಹಿತಿ ಸಿಗ್ಲಿ, ಇದರ ಅನುಕೂಲ ಪಡಿಲ್ಲ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ ಮುಂದೆ ಬರ್ತೇನೆ.
ನಮಸ್ಕಾರ.
ಅಲ್ಲಿವರೆಗೂ ನಮಸ್ಕಾರ.